ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿಪ್ಪ, ನಮಸ್ತೆ. ಓಕೆ
ನಿಮ್ಮ ಸಿನಿಮಾ ಆಲ್ರೆಡಿ
ಯಾಕೋ ಬಿಡಿಲ್ಲ ಮುಂದೆ ಮಾತಾಡ್ತಾರೆ.
ನಿಮ್ಮ ಸಿನಿಮಾ ರಿಲೀಸಾಗಿ ಒಂದು ರೇಂಜಿಗೆ ಸಕ್ಸಸ್ಸು ಆಗಿದೆ. ಇವತ್ತು ನಿಮ್ಮ ಬರ್ತಡೇ, ಹೇಗಿದೆ ಸರ್?
ಸರಿ, ಇಷ್ಟು ಒಂದೇ ಫಿಲ್ಮ್ನಲ್ಲಿ ಇಷ್ಟು ಬೇಗ ಸಕ್ಸಸ್ ಸಿಗೋದು ನಾರ್ತ್ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರು ಕಡೆಯಿಂದ, ಹುಬ್ಳಿ ಕಡೆಯಿಂದ, ಧಾರವಾಡ ಕಡೆಯಿಂದ ಇಷ್ಟು ಅಭಿಮಾನಿಗಳು. ಇವತ್ತು ಆಲ್ಮೋಸ್ಟ್ 10 ಜಾಗ ಸೆಲೆಬ್ರೇಷನ್ ಆಗ್ತಾ ಇದೆ. ಮತ್ತು ನಿನ್ನೆಯಿಂದ ಹೊಸ ಕಂಟೆಂಟ್ ಸಿನಿಮಾಗೆ ಹಾಕಿದ್ವಿ, ಮೂರನೇ ವಾರ ನಡೀತಾ ಇದೆ. ಇವಾಗ ರೀಸೆನ್ಸರ್ ಮಾಡಿಬಿಟ್ಟು ಫಸ್ಟಿಗೆ ಎ ಸರ್ಟಿಫಿಕೇಟ್ ಇತ್ತು, ಇವಾಗ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಬಹುದು. UV certificate ಮಾಡಿದ್ವಿ. ನೋಡಿ, ಇವಾಗ ಆಲ್ಮೋಸ್ಟ್ ನೀವು ಪ್ರೀವಿಯಸ್ ಸಿನಿಮಾವನ್ನು ನೋಡಿ, ಜನರು ಸಿನಿಮಾ ನೋಡೋಕ್ಕೆ ಬರ್ತಾ ಇಲ್ಲ ಕಂಪ್ಲೀಟ್ಲಿ. ಇವಾಗ ಒಂದು ಸಿನಿಮಾಥಾನ್ ಅಂತ ನಾವು ಎಲ್ಲ ಸೇರಿ ಮಾಡಬೇಕು. ಇವಾಗ ಒಂದು ಸರ್ವೆ ರಿಪೋರ್ಟ್ನಲ್ಲಿ ಏನು ಬಂದಿದೆ ಅಂದರೆ, ನಾನೇ ಸರ್ವೆ ಮಾಡಿಸಿದ್ದೇನೆ 124 ಪೀಪಲ್ಗೆ ಇಟ್ಕೊಂಡು. ಇವಾಗ kannada ಫಿಲ್ಮ್ ಇಂಡಸ್ಟ್ರಿಗೆ ಕುಟುಂಬ ಆಲ್ಮೋಸ್ಟ್ 1 ಕೋಟಿ ಜನ ಇದ್ದಾರೆ. ಯಾರ್ಯಾರು ಫಿಲ್ಮ್ ಮಾಡಿದ್ದಾರೆ, ಯಾರ್ಯಾರು ಫಿಲ್ಮ್ ಇಂಡಸ್ಟ್ರಿ ಬಿಟ್ಟಿದ್ದಾರೆ ಮತ್ತು ಎಷ್ಟೋ ಫಿಲ್ಮ್ ಬರ್ತಾ ಇದೆ, ಅವ್ರದ್ದು ಫ್ಯಾಮ್ಲೀಸ್, ಅವ್ರದ್ದು ಕುಟುಂಬ ಎಲ್ಲ ಸೇರಿ ಆಲ್ಮೋಸ್ಟ್ 1 ಕೋಟಿ ಜನ ಅವರೇ ಬರ್ತಾ ಇಲ್ಲ ನೋಡೋಕ್ಕೆ. ಫಸ್ಟ್ ನಾವು ರೆಸಲ್ಯೂಷನ್ ತಗೊಂಡು ಬರ್ಬೇಕಂದ್ರೆ ಫಸ್ಟ್ ಮನೆಯಿಂದ ತಗೊಂಡು ಬರಬೇಕು. ನನಗೆ ಅದೇ ರಿಕ್ವೆಸ್ಟ್, ಎಲ್ಲ ಸಿನಿಮಾ ಇಂಡಸ್ಟ್ರಿಗೆ ಕನೆಕ್ಷನ್ ಇರುವರು ಮತ್ತು ಟೆಕ್ನಿಷಿಯನ್ಸ್ ಫ್ಯಾಮ್ಲಿ, ಡೈರೆಕ್ಟರ್ಸ್ ಫ್ಯಾಮ್ಲೀಸ್ ಇರಲಿ ಮತ್ತು ಪ್ರೊಡ್ಯೂಸರ್ಸ್ ಫ್ಯಾಮ್ಲಿ, ಎಷ್ಟು ಜನ ಇದ್ದಾರೆ ಕಂಪ್ಲೀಟ್ಲಿ ಫಸ್ಟ್ ಬಂದು ಈ ಸಿನಿಮಾ ನೋಡಿ. ನೋಡಿ, ಈ ಸಿನಿಮಾನಲ್ಲಿ ನಮ್ಮದು ಸಿನಿಮಾ ಅಂತ ನಾನು ಇದು ಮಾಡ್ತಾ ಇಲ್ಲ. ಯಾವುದಾದ್ರು ಸಿನಿಮಾ ಚಿಕ್ಕಿರಲಿ ದೊಡ್ಡಿರಲಿ, ಸಿನಿಮಾ ಸಿನಿಮಾನೇ. ಇವಾಗ ಆ ಸಿನಿಮಾಕ್ಕೋಸ್ಕರ ಯಾಕೆ ನಮ್ಮ ಎಲ್ಲರ ಹೃದಯದಲ್ಲಿ ಪ್ರೀತಿ ಭಾವನೆ ಎಲ್ಲ ಇದೆ. ಈ ಪ್ರೀತಿ ಭಾವನೆ ನಿಜವಾಗ್ಲೂ ಈ ಫಿಲಿಮ್ನಲ್ಲಿ ತೋರಿಸಿದ್ದೀವಿ. ಅದಕ್ಕೋಸ್ಕರ ಈ ಮಟ್ಟಕ್ಕೆ ಎಲ್ಲರೂ ಈ ಬಗ್ಗೆ ಇನ್ನೂ 3 ವಾರ ಆದ್ರೂ Facebook ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲ ಕಡೆ ಈ ಫಿಲ್ಮ್ದು ಪ್ರಚಾರ ಆಗ್ತಾ ಇದೆ. ಅಂದರೆ ಓಕೆ, ಸ್ಲೋ ಗ್ರೋತ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಸ್ಲೋ ಗ್ರೋತ್ ಇದೆ. ನೋಡಿ, ತಾಳ್ಮೆ ಇಟ್ಕೊಳ್ಬೇಕು. ಈ ಸೆಕೆಂಡ್ ಹಾಫ್ ಬಂದು ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ಇದರಲ್ಲಿ ಕಲೆ, ಆ್ಯಕ್ಟಿಂಗ್ ಮತ್ತು ಮೈಮ್ ಇರಲಿ, ನವರಸ ಇರಲಿ, ಮತ್ತು ಆ ಭಾವನೆ, ಆ ಪ್ರೀತಿ, ವಿಶ್ವಾಸ ಯಾವ ಥರ ನಾವು ಇಟ್ಕೊಳ್ತೀವಿ ಎಲ್ಲ ತೋರಿಸಿದ್ದೀವಿ ಇದರಲ್ಲಿ. ಇವಾಗ ನೀವೆಲ್ಲರದು ಸಹಕಾರ ಬೇಕು. ನೋಡಿ, ಇವಾಗ ಫಿಲಿಮ್ ಬಂದು ಮುಂಚೆ 2.5 ಅವರ್ಸ್ ಇತ್ತು, ಇವಾಗ 2 ಅವರ್ಸ್ದು ಫಿಲಿಮ್ ಮಾಡಿದ್ದೀವಿ. ಇವಾಗ ಬಂದು ನೋಡಿ ನೀವು ಎಲ್ಲರಿಗೂ, ನಿಮ್ಮ ಮಕ್ಕಳಿಗೆ ಮತ್ತು ಯಂಗ್ಸ್ಟರ್ ಆ್ಯಕ್ಚುಲಿ ಮೇನ್ಲಿ ರಿಕ್ವೆಸ್ಟ್ ಮಾಡ್ತೀನಿ, 18 ಇಯರ್ಸಿಂದ 35 ವರೆಗೆ ಯಾರ್ಯಾರಿದ್ದಾರೆ ಈ ಫಿಲಿಮ್ ಒಂದ್ಸಲಿ ಬಂದು ನೋಡಬೇಕು. ಯಾಕೆಂದರೆ ಎಲ್ಲರದ್ದು ಮನಸ್ಸಿನಲ್ಲಿ ಒಂದು ಕೋಣೆದಲ್ಲಿ ಅಥವಾ ಇವಾಗ ಪ್ರಪಂಚ ಫಾಸ್ಟ್ ಫುಡ್ ಇದೆ. ಓಕೆ, ಮುಂಚೆ ನಾವು ಜಸ್ಟ್ ನಮ್ಮ ಪ್ರೀತಿ, ನಮ್ಮ ತಾತ ಜೊತೆ ಅಮ್ಮ ಜೊತೆ ಎಲ್ಲರೂ ಸೇರಿಕೊಂಡು ಒಂದು 30 ಜನ ಜೊತೆಗೆ ತಿಂತಾಯಿದ್ರು. ಇವಾಗ ಫಾಸ್ಟ್ ಲೈಫ್ ಯಾವ ಥರ ಆಗಿಬಿಟ್ಟಿದೆ ಅಂದರೆ, ನಾವು ಸ್ವಿಗ್ಗಿ ಝೊಮ್ಯಾಟೊನಲ್ಲಿ ಆರ್ಡರ್ ಮಾಡಿಬಿಟ್ಟು ಅದೂ ಬೇಗ ಟೈಮ್ ಆಗುತ್ತದೆ ಅಂತ ಬ್ಲಿಂಕಿಟ್ಟಿಂದ ಅದು ರೆಡಿ ಟು ಈಟ್ 10 ಮಿನಿಟ್ಸ್ನಲ್ಲಿ ಬರ್ತದೆ ಅಲ್ಲ, ಅದು ಆ ಥರ ಬಂದ್ಬಿಟ್ಟಿದೆ ಕಾಲ. ಬಟ್ ನಾವು ನಿಜವಾಗ್ಲೂ ನಮ್ಮದು ಸಂಸ್ಕೃತಿ ಏನಿದೆ ಕರ್ನಾಟಕದಲ್ಲಿ ಅದು ನಿಜವಾಗ್ಲೂ ತಗೊಂಡು ಬರ್ಬೇಕಂದ್ರೆ ನಾವು ಆ ಪ್ರೀತಿ, ಈ ಜೀವನದಲ್ಲಿ ಜೀವ ಅಂತ ಏನಿಲ್ಲ, ಓನ್ಲಿ ವನ ಆಗ್ಬಿಟ್ಟಿದೆ. ಆ ವನಾಗೆ ನಾವು ತಿರ್ಗಾ ಜೀವ ಹಾಕ್ಬೇಕಂದ್ರೆ ಎಲ್ಡರ್ಸ್ಗೂ ಇರಲಿ, ನಮ್ಮ ತಾತಗೆ ಯಾವ ಥರ ರೆಸ್ಪೆಕ್ಟ್ ತೊಗೊಂಡು ಬರ್ತಾಯಿದ್ರು ನಾವು, ಪ್ರೀತಿ ಭಾವನೆ ಇದೆಲ್ಲ ನೀವು ಜಸ್ಟ್ ಈ ಫಿಲ್ಮ್ ಬಂದು ನೋಡಿ ಎಲ್ಲರೂ ಇಷ್ಟಪಡ್ತಾರೆ.
ಮತ್ತೆ ರೀ ರಿಲೀಸ್ ಆಗ್ತಾ ಇದೆ ಅಂತ ಕೇಳ್ಪಟ್ವಿ ಸರ್.
ಹೌದು, ಇವಾಗ ರೀ ರಿಲೀಸ್ ಅಂದರೆ ನಾವು ಜಸ್ಟ್ ಕೆಲವು ಸೀನ್ಸ್ಗಳು ಕಟ್ ಮಾಡಿ ತುಂಬ ಕಡೆಯಿಂದ ನಮಗೆ ಸ್ವಲ್ಪ ರಿಕ್ವೆಸ್ಟ್ ಬಂತು, ಫಿಲ್ಮ್ ಲಾಂಗ್ ಇದೆ, ಫಸ್ಟ್ ಹಾಫ್ ಸ್ವಲ್ಪ ಇದಿದೆ, ಲೋ ಇದೆ ಅಂತ. ನಾವು ಅದು ಕಟ್ ಮಾಡಿಬಿಟ್ಟು ಇವಾಗ ಫಿಲ್ಮ್ಗೆ ಏನು ಬೇಕು ಅದು ಕೊಟ್ಟಿದ್ದೀವಿ. ಮತ್ತು ಈ ಫಿಲ್ಮ್ಗೆ ಇವಾಗ ನೀವು ನೋಡಿದರೆ, ಇವಾಗ ನೋಡಿ ಮೊನ್ನೆ ನಾನು GT ಮಾಲ್ಗೆ ಹೋಗಿದ್ದೆ. ಒಂದು ಯಂಗ್ಸ್ಟರ್ಸ್ ಇರಲಿ ಎಷ್ಟು ಖುಷಿ, ಯಾಕೆ ಗೊತ್ತಾ, ಇದಕ್ಕೆ ಎಲ್ಲರೂ ಸಿನಿಮಾ ಮಾಡ್ತಾ ಇದ್ದಾರೆ, ಸಿನಿಮಾನಲ್ಲಿ ಕಂಟೆಂಟ್ ಇದೆ. ಇವಾಗ ನಾವು ಯಾವ ಥರ ಬೆಳೆಸ್ತಾ ಇದೀವಿ ಇವಾಗ ನೋಡಿ, ಒಂದು ನಂಬಿಕೆ, ಇವಾಗ ದೇವ್ರಿಗೆ ನಾವು ನಂಬಿಕೆ ಮಾಡ್ತಾ ಇದ್ದೀವಿ, ದೇವರು ಇದ್ದಾರೆ ಅಂತ, ಅದೇ ಸತ್ಯ. ನಾವು ಏನು ಹೇಳ್ತಾ ಇದ್ರು ಮಲಯಾಳಂ ಇಂಡಸ್ಟ್ರಿಗೆ, ಓ ಚಿಕ್ಕ ಇಂಡಸ್ಟ್ರಿ ಅಂತ. ಇವಾಗ ಅವರು ಯಾವ ಥರ ಫಿಲ್ಮ್ ಮಾಡ್ತಾ ಇದ್ರು, ಆ ಪ್ರೀತಿ ಭಾವನೆ ಮತ್ತು ಸಿಸ್ಟರ್ಸ್ ಲವ್, ಪೇರೆಂಟ್ಸ್ ಲವ್ ಮತ್ತು ಹುಡುಗಿದು ಲವ್, ಬ್ರದರ್ಸ್ ಲವ್, ಆ ಥರ ಇಟ್ಕೊಂಡು ಅವ್ರು ಕಂಟೆಂಟ್ ಸಿನಿಮಾ ಮಾಡ್ತಾ ಇದ್ರು. ಇವಾಗ ಯಾವ ಮಟ್ಟಕ್ಕೆ ಗೆಲ್ತಿದ್ದಾರೆ ನೋಡಿ, 3 ಫಿಲ್ಮ್ಸ್ 1 ವೀಕ್ನಲ್ಲಿ ಆಲ್ಮೋಸ್ಟ್ ಒಂದು 25 ಕೋಟಿ ಮಾಡಿದ್ದಾರೆ. ಯಾಕೆ? ಇನ್ನು ಸಾಯೋ ತನಕ ಅದು ಪ್ರೀತಿ ಇದೆಯಲ್ಲ, ಅಮ್ಮ ಮತ್ತು ಮಗುದು ಪ್ರೀತಿ ಯಾವುದಿದೆ, ನೀವು ಎಲ್ಲ ಫಾಸ್ಟ್ ಫುಡ್ ಇರ್ಬೋದು, ಬಟ್ ಆ ಅಮ್ಮ ಯಾವ ಥರ ಪ್ರೀತಿ ಕೊಡ್ತಾರಲ್ಲ, ಆ ಪ್ರೀತಿ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದೇ ಪ್ರೀತಿ ಗೆಲ್ಲೋದು ಸಾಯೋ ತನಕ. ನಾವು ಜಸ್ಟ್ ಫಸ್ಟ್ ವರ್ಡ್ ಹುಟ್ಟಿದಾಗ ತಗೊಳ್ಳೋದು ಅಮ್ಮ ಅಂತ, ಸಾಯೋ ತನಕ ಕೊನೆ ಟೈಮ್ನಲ್ಲಿನೂ ನಾವು ದೇರಾದ್ಮೇಲೆ ಅಮ್ಮ ಅಪ್ಪ ಅಂತಾನೆ ಹೇಳೋದು. ಅದೇನು ಪ್ರೀತಿ. ಇವಾಗ ಫಾಸ್ಟ್ ಲೈಫ್ ಆಗಿಬಿಟ್ಟಿದೆ. ಒಂದೇ ಹುಡುಗಿಗೆ ಇಟ್ಕೊಂಡು ಅವ್ರ ಹತ್ರ ಜೀವನ, ಅವ್ರ ಹತ್ರ ನಂಬಿಕೆ, ಅವ್ರ ಹತ್ರ ಸಂಸಾರ ಮಾಡೋದು, ಇದು ನೋಡಿ ಜೀವನದಲ್ಲಿ ತುಂಬ ಇದೆ. ನೋಡಿ, ಒಂದು ಸಬ್ಜೆಕ್ಟ್ ಇದೆ, ಒಂದು ಸಬ್ಜೆಕ್ಟ್ ಇದೆ, ಇಲ್ಲ ಅಂತ ಇಲ್ಲ, ಬಟ್ ಅದರಲ್ಲಿ ಪ್ರೀತಿ ಇದೆ ಅಲ್ಲ, ಅದು ನಂಬಿಕೆ. ಮತ್ತು ನಾವು ಜಸ್ಟ್ ಜೊತೆಗೆ ಇದ್ಬಿಟ್ಟು, ಇವಾಗ ನಾನು ಮಾಲ್ಸ್ನಲ್ಲಿ ಹೋದರೆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಯಾವ ಥರ ಹೋಗ್ತಾ ಇದ್ದಾರೆ ಅಂದರೆ, ಕೈ ಹಿಡ್ಕೊಂಡು ಅವರು ಅಲ್ಲಿ ನೋಡ್ತಾರೆ, ಅವರು ಅಲ್ಲಿ ನೋಡ್ತಾರೆ. ಮುಂಚೆ ಪ್ರೀತಿ ಓನ್ಲಿ ನೋಡೋಕ್ಕೋಸ್ಕರ ಎಷ್ಟೋ ವರ್ಷ ಅವ್ರು ನೋಡಿದ ತಕ್ಷಣ ಆ ಪ್ರೀತಿ ಬಂತು. ಆ ಪ್ರೀತಿ ತಗೊಂಡು ಬಂದ್ರೇನೆ ನಮ್ಮದು ಜೀವನ ಒಳ್ಳೆ.
ಈಗ ಎಲ್ಲೆಲ್ಲಿ ರಿಲೀಸ್ ಆಗ್ತಾ ಇದೆ ಸರ್?
ನೋಡಿ, ಇಲ್ಲಿ ಬ್ಯಾಂಗ್ಳೂರ್, ಹುಬ್ಳಿ, ಮೈಸೂರು, ಧಾರವಾಡ ಮತ್ತು ಇವಾಗ ಮಲಯಾಳಂನಲ್ಲಿನೂ ನಾವು ಜಸ್ಟ್ ರಿಲೀಸ್ ಮಾಡಬೇಕಂತ ಇದ್ದೀವಿ ಮತ್ತು ಹಿಂದಿನಲ್ಲಿ ರಿಲೀಸ್ ಮಾಡಬೇಕಂತ ಇದ್ದೀವಿ, ತೆಲುಗುನಲ್ಲಿ ಆಲ್ಮೋಸ್ಟ್ ತುಂಬ ಜನ. ಇವಾಗ ಕರ್ನಾಟಕ ರಕ್ಷಣಾ ವೇದಿಕೆ ಗೌಡರು ಇರ್ಬೋದು, ಮತ್ತು ನಮ್ಮದು NM Suresh sir ಇರ್ಬೋದು, ಮತ್ತು ಬಣಕರ್ ಸರ್, ಇವರೆಲ್ಲರೂ ಒಂದು ಹೊಸಬ್ರು ಟೀಮ್ ಅಂತ ಇದು ಮಾಡಲಿಲ್ಲ, ಎಲ್ಲದಕ್ಕೆ ಬಂದು ಡೈರೆಕ್ಟ್ಲಿ ಸಹಾಯ ಮಾಡಿದ್ದಾರೆ. ಇದಕ್ಕೆ ಈ ಫಿಲ್ಮ್ ಗೆಲ್ಲಬೇಕು ಅಂತ ಎಲ್ಲರೂ, ಪ್ರಿಯಾಂಕಾ ಉಪೇಂದ್ರ ಅವರು, ತುಂಬ ಜನ ಈ ಫಿಲ್ಮ್ಗೆ ಜಸ್ಟ್ ಬೈಟ್ಸ್ ಕೊಟ್ಬಿಟ್ಟು ನಾವು ಹೋಗ್ತೀವಿ. ಇವಾಗ ಏನು ಗೊತ್ತಾ, ಸೆಲೆಬ್ರಿಟೀಸ್ನು ಇದ್ದಾರೆ, ಫಿಲ್ಮ್ ಇಂಡಸ್ಟ್ರಿ ಎಲ್ಲರದು ಫಿಲ್ಮ್ ಇಂಡಸ್ಟ್ರಿ, ದೊಡ್ಡವರು ಅಲ್ಲ ಚಿಕ್ಕವರು ಅಲ್ಲ, ಒಂದು ಮನೆ ಸಂಸಾರ, ಅದೂ ಒಂದು ಮನೆ. ಓಕೆ, ಪ್ರೀತಿ ಸಿನಿಮಾ ಇಂಡಸ್ಟ್ರಿ ಗೆಲ್ಲಬೇಕಂದ್ರೆ ಫಸ್ಟ್ ನಾವು ನಮ್ಮ ಮನೆಯಿಂದ ನಮ್ಮ ಜನರಿಗೆ ಕರ್ಕೊಂಡು ಬರಬೇಕು, ಸಿನಿಮಾಗೆ ನೋಡಬೇಕು. ಇವಾಗ ಕಾರ್ಪೊರೇಟ್ಸ್ ಅವರು, ಕಾರ್ಪೊರೇಟ್ಸ್ನಲ್ಲಿ ಆಲ್ರೆಡಿ ಅವ್ರ ಬೈಲಾನಲ್ಲಿ ಇದೆ ಏನಂದರೆ 500 to 1000 rupees they can spend for their family for cinema entertainment. Entertainment ಅಂದರೆ ಏನು? ಸಿನಿಮಾ. ಇವಾಗ ಯಾವ ಥರ ಟರ್ನ್ ಮಾಡ್ತಾ ಇದ್ದಾರೆ, ಅದೇ ಅಮೌಂಟ್ ಅವರು ಊಟಕ್ಕೆ ಅಥವಾ ಬೇರೆ ಗಿಫ್ಟ್ಗೆ ಯೂಟಿಲೈಸ್ ಮಾಡ್ತಾ ಇದ್ದಾರೆ. ಬಟ್ ನಾವೇ ಇದು ಕಾನ್ಸೆಪ್ಟ್ನ ನಾವು ಸೀರಿಯಸ್ ಆಗಿ ತಗೊಂಡಿಲ್ಲ. ಇವಾಗ ಚೇಂಬರ್ ಒಬ್ಬರೇ ಏನು ಮಾಡೋಕ್ಕೆ ಆಗಲ್ಲ, ನಾವೆಲ್ಲ ಮತ್ತು ನೀವೆಲ್ಲ ಸೇರಿ.
ಹೊಸ ಫಿಲಮ್ಗೆ ಆಡಿಯನ್ಸ್ ಕಮ್ಮಿ ಆಗ್ತಾ ಇದ್ದಾರೆ. ಕಂಟೆಂಟ್ ಇದ್ದರೂ ಹೊಸ ಫಿಲಮ್ ಅಂದ್ಕೊಂಡು ಲೇಜಿ ಥರನೂ ಐತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ ಸರ್, ಇವಾಗ ಫಿಲ್ಮ್ 10, 25, 20 ಲಕ್ಷ ಇಂದಾನು ಮಾಡ್ತಾ ಇದ್ದಾರೆ ಮತ್ತು 200 ಕೋಟಿ ಗುರು ಮಾಡ್ತಾ ಇದ್ದಾರೆ. ರಿಲೀಸ್ ಮೇನ್ ಇಂಪಾರ್ಟೆಂಟ್. ಡಿಸ್ಟ್ರಿಬ್ಯೂಟರ್ ಸರಿಯಾಗಿ ಸಿಗ್ತಾ ಇಲ್ಲ. ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ರೆ ಅವ್ರಿಗೆ ಹಣ ಬೇಕು, ಹಣ ಬೇಕು. ಇವಾಗ ಎಲ್ಲಿಂದ ತೊಗೊಂಡು ಬರ್ತಾರೆ? ಯಾಕೆ ಗೊತ್ತಾ, ಒಂದು ಡೈರೆಕ್ಟರ್ಗೆ ಬಂದು ಒಂದು ಆರ್ಟಿಸ್ಟ್ಗೆ ತುಂಬ ಆಸೆ ಇರ್ತದೆ ಅವ್ರ ಜೀವನದಲ್ಲಿ ಫಿಲ್ಮ್ಸ್ ಮಾಡಬೇಕು, ತುಂಬ ಕಂಟೆಂಟ್ಸ್ ಇದೆ. ಈ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಕಂಟೆಂಟ್ ಇದೆ ಅಂದರೆ ಅವ್ರಿಗೆ ಇದು ಡಿಸ್ಪ್ಲೇ ಎಕ್ಸಿಬಿಟ್ ಮಾಡೋಕ್ಕೆ ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಅವಕಾಶ ಸಿಕ್ಕಿದ್ರೆ ಡಿಸ್ಟ್ರಿಬ್ಯೂಟರ್ ಸಿಗ್ತಾ ಇಲ್ಲ. ಡಿಸ್ಟ್ರಿಬ್ಯೂಟರ್ ಸಿಕ್ಕಿದ್ರೆ ಇವಾಗ ಮಾಲ್ಸ್ಗಳು ಏನು ಕಮರ್ಷಿಯಲ್ ಆಗಿಬಿಟ್ಟಿದ್ದಾರೆ, ಮಿನಿಮಮ್ ಎಷ್ಟು ಟಿಕೆಟ್ಸ್ ಪರ್ಚೇಸ್ ಮಾಡಬೇಕು ಅಂತ. ಇವಾಗ ಮಾಲ್ಸ್ ಮುಂಚೆ ಏನಿತ್ತು, ಇವಾಗ ಈ ಕಾಲನೂ ತುಂಬ. ಯಾಕೆ ಗೊತ್ತಾ, ಯಾವ ಥರ ನಾವು ಮಾಡಲಿಲ್ಲ ಇವಾಗ ಅಂದರೆ ಯಾವ ಥರ ಬರುತ್ತದೆ ಗೊತ್ತಾ, ನಮ್ಮ ಮೊಮ್ಮಕ್ಕಳಿಗೆ ಏನು ಹೇಳಬೇಕು, ಏ ನೋಡಿ ಇಲ್ಲಿ ತ್ರಿವೇಣಿ ಥಿಯೇಟರ್ ಅಂತ ಇತ್ತು ಮುಂಚೆ, ಇಲ್ಲಿ ಆ ಥಿಯೇಟರ್ ಅಂತ ಇತ್ತು, ಆ ಕಾಲ ಬರ್ತಾ ಇದೆ ಇವಾಗ. ನಾವು ಇದಕ್ಕೆ ಒಂದು ಇತಿಹಾಸ ತಡ ಮಾಡಬಾರ್ದು. ಇಲ್ಲ ಅಂದರೆ ತುಂಬ ಆರ್ಟಿಸ್ಟ್ ನೋಡಿ, ನಾವು ಫಾಸ್ಟ್ ಮ್ಯೂಸಿಕ್, ಪಿಯಾನೋ ಮ್ಯೂಸಿಕ್ ತಗೊಂಡು ಬಂದು ತುಂಬ ಆರ್ಟಿಸ್ಟ್, ಪಂಡಿತ್ ರಾಜೀವ್ ತಾರಾನಾಥ್ ಜಿ ನಂದು ಗುರೂಜಿ, ಅವರು ಮೈಸೂರಿನಲ್ಲಿದ್ದಾರೆ. Top exponent of sarod in whole world. ಅಷ್ಟು ದೊಡ್ಡ ಆರ್ಟಿಸ್ಟ್ ನಮ್ಮ ಹತ್ರ ಇದ್ದಾರೆ. ಅವ್ರಿಗೆ ತಗೊಂಡ್ಬಿಟ್ಟು ಕರ್ನಾಟಕ ಗೌರ್ಮೆಂಟ್ ಇರಲಿ ಮತ್ತು ಯಾರಿದ್ದಾರೆ ಆರ್ಟಿಸ್ಟ್ಗೆ ಬೆಲೆ ಕೊಡೋರು ನೋಡಿ. ಈ ಕಾಲ ಬಂದಿದೆ, ಆರ್ಟಿಸ್ಟ್ಗೆ ಏನಾಗಿದೆ ಅಂದರೆ ಒಂದು ಚೆಂಡು ಹೂವು ಥರ ಟ್ರೀಟ್ ಮಾಡ್ತಾ ಇದ್ದಾರೆ ಜನರು. ಏನು ಪೂಜೆಗೋಸ್ಕರ ಒಂದು ಕಾನ್ಸರ್ಟ್ನಲ್ಲಿ ಇದ್ರೆ ಅವರೇ ಪೂಜೆಗೋಸ್ಕರ ದೇವ್ರದ್ದು ಕ್ಲೋಸ್ ಅಂತ ಚೆಂಡು ಹೂವು ತಗೊಂಡು ಹೋಗ್ತಾರೆ, ಹಾರ ಹಾಕ್ಬಿಡ್ತಾರೆ, ನೆಕ್ಸ್ಟ್ ದಿನ ತಗೊಂಡ್ಬಿಟ್ಟು ಅದೇ ಕಸ ಆ ಥರ ಇದ್ಬಿಡ್ತಾರೆ. ಇಲ್ಲ, ಇದು ಸಾಯೋ ತನಕ ನೋಡಿ. ಪಂಡಿತ್ ರಾಜೀವ್ ತಾರಾನಾಥ್ ನನಗೆ ನಾನು ಕೇಳಿದೆ, ಏನಾದರೂ ನಿಮಗೆ ಆಸೆ ಇದೆಯಾ, 92 ಇಯರ್ಸ್ ಇವಾಗ ಏನಾದರೂ ಆಸೆ ಇದೆಯಾ? ಕಮಲ್ ಅವರೇ, ಅಟ್ಲೀಸ್ಟ್ ನಾನು ಈ ರಾಗ ಕಲ್ತ್ಕೊಂಡು ಸಾಯ್ಬೇಕಾಗಿತ್ತು. ನೋಡಿ ಎಷ್ಟು ದೊಡ್ಡ ಮಾತು ಇದು. ಯಾರ ಹತ್ರ ಇದೆ? ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಇಂಡಸ್ಟ್ರಿಗೆ? ಪೊಲಿಟಿಕ್ಸ್ ಅವರು, ಗೌರ್ಮೆಂಟ್ ಅವರು, ಇದರಲ್ಲಿ ಎಷ್ಟೋ ಸಂಘಗಳು ಇದೆ, ಎಷ್ಟು ಚೇಂಬರ್ಸ್ಗಳಿದೆ, ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಆರ್ಟಿಸ್ಟ್ಗಳಿಗೆ, ಟೆಕ್ನಿಷಿಯನ್ಸ್ಗೆ? ನಾವು ಎಲ್ಲರ ಹೃದಯದಲ್ಲಿ ಆರ್ಟಿಸ್ಟ್ ನೋಡಿ, ಒಂದು ಇನ್ಸ್ಟ್ರೂಮೆಂಟ್ ಬಜಾಯಿಸಿದ್ರೆ ಒಂದು ಸಿಂಗಿಂಗ್ ಇರಲಿ, ಯಾವ ಭಾವನೆಯಲ್ಲಿ ಇರಲಿ, ಐದರ್ ಸಿಂಗಿಂಗ್ನಲ್ಲಿ ಇರಲಿ, ಐದರ್ ಮ್ಯೂಸಿಕ್ನಲ್ಲಿ ಇರಲಿ, ಯಾವುದಾದ್ರೂ ಇರಲಿ, ಜನರು ಕೇಳಿಬಿಟ್ಟು ಅಳ್ತಾ ಇದ್ರು. ರಾಜ್ಕುಮಾರ್ ಸಾಂಗ್ಸ್ ಮತ್ತು ಯಾವ ಥರ ಫೀಲಿಂಗ್ಸ್ ಕೊಡ್ತಾ ಇದ್ರು, ನಗ್ತಾ ಇದ್ರು ಕಾಮಿಡಿಗೆ. ಇವಾಗ ನಮ್ದ್ರಲ್ಲಿ ನಾವು ಎಲ್ಲ ಏನ್ ಮಾಡ್ಬಿಡ್ತಾ ಇದ್ದೀವಿ? ಹಣ ಅಲ್ಲ ಮುಖ್ಯ ನೋಡಿ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ. ನಾವು ಜಸ್ಟ್ ಎಲ್ಲರೂ ಸೇರಿ ನಮ್ಮದೇ ಕುಟುಂಬ, ಇವಾಗ ಒಂದು 10 ಜನ ಇಲ್ಲಿ ಇದ್ದಾರೆ, ಒಂದು 10 ಜನ ಇಂದ ನಿಮ್ಮದೇ ಫ್ಯಾಮಿಲಿ 10 ಮೆಂಬರ್ಸ್ ಇರಲಿ, 100 ಜನ, 100 ಜನ ಥಿಯೇಟರ್ಗೆ ಹೋಗ್ಬಿಟ್ಟು 100 ಜನ ಒಂದು ಶಾರ್ಟ್ ರೀಲ್ ಮಾಡಿಬಿಟ್ಟು ಎಷ್ಟು ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾರೆ. ಏನು ಕಲೆ ಇಲ್ಲ, ಒಂದು ಶಾರ್ಟ್ ಲಕ್ ಬೈ ಚಾನ್ಸ್ ಅಂತ. ಇವಾಗ ಅವ್ರದ್ದೇ ಅಭಿಮಾನಿಗಳು ಕೋಟಿ ಕೋಟಿ ಕೋಟಿ. ಒಳ್ಳೆ ಫಿಲ್ಮ್ ತೋರಿಸಿ, ಅದಕ್ಕೆ ಲೈಕ್ಸ್ ಎಷ್ಟು ಗೊತ್ತಾ? ಒಂದು 10 ಲೈಕ್ಸ್, 15 ಲೈಕ್ಸ್ ಆರ್ಗ್ಯಾನಿಕ್ನಲ್ಲಿ. ಆ ಥರ ಕಾಲ ನಾವೇ ತಗೊಂಡು ಬಂದ್ಬಿಟ್ಟಿದ್ದೀವಿ ಇವಾಗ ನೋಡಿ. ಯಾಕೆ ಗೊತ್ತಾ? ನಾವು ಬಡವನೆ ಕೊಟ್ಟಿದ್ರದು. ಟ್ಯಾಲೆಂಟ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಒಂದು ಶಾರ್ಟ್ ತುಂಬ ಜನ ಇದ್ದಾರೆ ಕಲಾವಿದರು, ಸಿತಾರ್ ಪ್ಲೇಯರ್ ಇದ್ದಾರೆ, ಅವ್ರದ್ದು ಹಾಲತ್ ಯಾವ ಥರ ಇದೆ ಅಂದರೆ ಶೋಸ್ ಸಿಗ್ತಾ ಇಲ್ಲ. ಎಲ್ಲರೂ ಜಸ್ಟ್ ಒಂದು ಪೂಜೆ ಆದಾಗ, ಒಂದು ದೇವಸ್ಥಾನದಲ್ಲಿ ಏನಾದರೂ ಆದಾಗ ಕರೀತಾರೆ, ಆಮೇಲೆ ಅವ್ರದ್ದು ಜೀವನ ಏನಾಗಬೇಕು? ಪ್ರಪಂಚ ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಅದು ಥಿಂಕ್ ಮಾಡಬೇಕು. ಇವಾಗ ನಾವು ಮಾಡಲಿಲ್ಲ ಅಂದರೆ ಯಾವತ್ತೂ ಮಾಡೋಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಫಿಲ್ಮ್ ಇಂಡಸ್ಟ್ರಿಗೆ ಉಳಿಸ್ಬೇಕಂದ್ರೆ ನಾವು ಎಲ್ಲ ಸೇರಿ ಪ್ರತಿ ನೀವೆಲ್ಲ ಫಸ್ಟ್ DPನಲ್ಲಿ Kannada save Kannada film industry ಅಂತ ನಾವು ನಮ್ಮ DPನಲ್ಲಿ ಹಾಕ್ಬಿಟ್ಟು ನಾವೇ ಮ್ಯಾರಥಾನ್ ನೋಡಿ. ನಾವು ಮಾಡಲಿಲ್ಲ, ಇಂಗ್ಲೀಷ್ನಲ್ಲಿ ಒಂದು ಪ್ರಾಬ್ ಇದೆ, God will never change the condition of a person unless a person decides himself to change ಅಂತ. ಇವಾಗ ನಾವು ಚೇಂಜ್ ಮಾಡಲಿಲ್ಲ ಅಂದರೆ ಯಾವತ್ತೂ ಈ ಸಿನಿಮಾ ಇಂಡಸ್ಟ್ರಿ ಇತಿಹಾಸ ಥರ ಆಗ್ಬಿಡುತ್ತೆ.